ಇವತ್ತು ಮೈಸೂರಿನಲ್ಲಿ ಮೈಸೂರು ಕೊಡಗು ಸಂಸದರಂತ ಪ್ರತಾಪ್ ಸಿಂಹ ಅವ್ರನ್ನ ಸಂಸದ ಸ್ಥಾನದಿಂದ ವಜಾ ಮಾಡಬೇಕು ಮತ್ತು ಅವ್ರ ಮೇಲೆ ತನಿಖೆ ಮಾಡಬೇಕು ಅಂತೇಳಿ ಸಹಿ ಸಂಗ್ರಹ ಚಳುವಳಿಯನ್ನು ಮಾಡಿರುವಂಥದ್ದು. ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಿ ಕ್ರಮ ತಗೋಬೇಕು ಅಂತ. ಯಾಕೆಂದರೆ ರಾಷ್ಟ್ರೀಯ ಭದ್ರತೆಗೆ ಆತಂಕ ಬಂದಿರುವಂಥದ್ದು. ಸಂಸತ್ ಮೇಲೆ ದಾಳಿ ಮಾಡಿದಂಥ ಆಘಾತಕರು ಗ್ಯಾಸ್ ಬಾಂಬನ್ನು ಹಾಕಿದ್ದಾರೆ. ಅದಕ್ಕೆ ಮೂಲ ಕಾರಣ ಏನಂತಂದರೆ ಪ್ರತಾಪ್ ಸಿಂಹ ಅವರ ಪಾಸ್ ಮೇಲೆ ಅವರು ಸಂಸತ್ ಭವನಕ್ಕೆ ಪ್ರವೇಶ ಮಾಡಿರುವಂಥದ್ದು. ಒಂದೇ ಬಾರಿ ಅಲ್ಲ ಮೊನ್ನೆ ಮಾಡಿರೋದವರು, ಇದಕ್ಕಿಂತ ಹಿಂದೆ 2 ಬಾರಿ ಪಾಸ್ ತೊಗೊಂಡು ಹೋಗಿದ್ದಾರೆ ಪ್ರತಾಪ್ ಸಿಂಹ ಅವರು ಅಂತೇಳಿ ಮಾಧ್ಯಮದ ಮೂಲಕ ನಾವು ಮಾಹಿತಿ ತೊಗೊಂಡಿರುವಂಥದ್ದು. ಸೊ ಅಂದರೆ ಬೇಜವಾಬ್ದಾರಿತನ, ಒಬ್ಬ ಸಂಸದನಾಗಿ ಅವ್ರ ಜೊತೆ ಭೇಟಿ ಮಾಡಿ 2-3 ಸರಿ ಪೂರ್ವಪರ ವಿಚಾರಿಸ್ದಂಗೆ ಅವ್ರು ಪಾಸ್ ಮಾಡೋದ್ರ ಮೂಲಕ ರಾಷ್ಟ್ರೀಯ ಭದ್ರತೆಗೆ ಆತಂಕ ಒಡ್ಡಿರುವಂಥದ್ದು. ಆ ಕಾರಣಕ್ಕಾಗಿ ಇಲ್ಲಿ BJP ಸಂಸದರು ಅಂತೇಳಿ ಸರ್ಕಾರ ಅವ್ರನ್ನ ರಕ್ಷಣೆ ಮಾಡಬಾರ್ದು. ನೋಡ್ರಿ, ಇಲ್ಲಿ ಏನಾದರೂ ಪ್ರತಾಪ್ ಸಿಂಹ ಅವ್ರು ಅಲ್ಲದೇ ಕಾಂಗ್ರೆಸ್ ಸಂಸದ ಅಥವಾ ಯಾರೋ ಒಬ್ಬ ಮುಸ್ಲಿಂ ಸಂಸದ ಏನಾರು ಪಾಸ್ ಕೊಟ್ಟು ಆ ಪಾಸಲ್ಲಿ ಹೋಗಿ ಅಟ್ಯಾಕ್ ಆಗಿದ್ದರೆ ಕೇಂದ್ರ ಸರ್ಕಾರ ಅವ್ರನ್ನ ಗಲ್ಕು ಹಾಕುವಂಥ ಕೆಲಸವನ್ನು ಮಾಡ್ತಿತ್ತು ಇಷ್ಟೊತ್ತಿಗೆ. ಆಗಿದ್ರೂ ಕೂಡ ಈ ಕೂಡಲೇ ಅವ್ರನ್ನ ಅಮಾನತ್ ಮಾಡಿ ಅಥವಾ ವಜಾ ಮಾಡಿ ಅವ್ರ ಮೇಲೆ ಕೂಲಂಕುಷ ತನಿಖೆ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
ಸರ್, ಈಗ ಪ್ರತಿಭಟನೆ ಮಾಡೋ ಉದ್ದೇಶ ಈಗ ಏನು ಅಮಾಯಕರು ಅಂತ ತಿಳ್ಕೊಂಡು 13ನೇ ತಾರೀಕು ನಾವು ಕಾಂಗ್ರೆಸ್ ವತಿಯಿಂದ ಮಾಡಿದ್ವಿ. ಪಾಸನ್ನು ಸುಮ್ಮನೆ ಏಕಾಏಕಿ ಕೊಡಲ್ಲ ಅನ್ನೋ ವಿಚಾರನೂ ಈಗ ನಮಗೆ ಗೊತ್ತಾಗಿದೆ. ಎರಡು ಥರ ಪಾಸ್ ಇರುತ್ತೆ. ಪಾಸ್ ಒಂದೇ ಥರ ಆದರೂ ಆ ಫಾರ್ಮೆಟ್ ಎರಡು ಕಲರ್ ಇರುತ್ತೆ. ಒಂದು ರೆಡ್ ಕಲರು, ಇನ್ನೊಂದು ಯೆಲ್ಲೋ ಕಲರು. ಈ ರೆಡ್ ಕಲರ್ ಪಾಸಲ್ಲಿ ಫಾರ್ಮೆಟಲ್ಲಿ VIPಗಳಿಗೆ ಅವ್ರ ಹೆಸರು ಬರೆದು ಅವರನ್ನು ಸ್ವತಃ ಸಂಸತ್ ಸದಸ್ಯರು ಅಥವಾ ರಾಜ್ಯ ಸದಸ್ಯರು ಒಳಗಡೆ ಕರ್ಕೊಂಡು ಹೋಗುವಂಥ ಒಂದು ಫಾರ್ಮೆಟ್ ಅದು. ಅದು ತಕ್ಷಣ VIPಗಳಿಗೆ ಕರ್ಕೊಂಡೋಗಿ ಅವತ್ತೇ ಅವರೇ ನೇರವಾಗಿ ಇವರು ಇಂಥವ್ರು ಅಂತೇಳಿ ಫಿಲಪ್ ಮಾಡಿ ಸಹಿ ಮಾಡಿ ತೊಗೊಂಡೋಗಿ ಹೋಗಿ ಒಳಗೆ ಕೂರಿಸ್ತಾರೆ. ಯೆಲ್ಲೋ ಕಲರು ನಾಳೆ ನಮ್ಮಂಥ ಸಾರ್ವಜನಿಕರು ಕ್ಷೇತ್ರದವ್ರು ಬಂದರೆ ಕರ್ಕೊಂಡು ಹೋಗುವಂಥ ಯೆಲ್ಲೋ ಫಾರಮ್ ಅದು ಫಿಲಪ್ ಮಾಡಬೇಕು. ಅದಾದಮೇಲೆ ಪಾಸ್ ಕೊಡೋದು. ಆ ಯೆಲ್ಲೋ ಫಾರಮಲ್ಲಿ ಏನಿದೆ, ನಮಸ್ಕಾರ, ಯೆಲ್ಲೋ ಫಾರ್ಮೆಟಲ್ಲಿ ಏನಿದೆ, ಈ ವ್ಯಕ್ತಿ ನನಗೆ ಚೆನ್ನಾಗಿ ಗೊತ್ತಿದ್ದಾನೆ, ಈ ವ್ಯಕ್ತಿ ಏನಾದ್ರೂ ಒಳಗಡೆ ತಪ್ಪು ಮಾಡಿದ್ರೆ, ಏನೋ ರೈತರ ಘಟನೆಗಳಿಗೆ ಕಾರಣ ಆದರೆ ಅದಕ್ಕೆ ನಾನೇ ಹೊಣೆ ಅಂಥೇಳಿ ಪ್ರಿಂಟ್ ಆಗಿರುವಂಥ ಯೆಲ್ಲೋ ಕಲರ್ ಫಾರ್ಮೆಟನ್ನು ಫಿಲಪ್ ಮಾಡಿ ಆ ಫಾರ್ಮೆಟ್ಗೆ ಸಹಿ ಆದ ಮೇಲೆ ಅದಾದ ನಂತರ ಪಾಸ್ ಸಹಿ ಮಾಡಿ ಪಾಸ್ ಕೊಡೋಂಥದ್ದು. ಇದು ಎಷ್ಟು ಸಾರಿ ಆಗಿದೆ? 3 ಬಾರಿ ಆಗಿದೆ ನಿರಂಜನದ್ದು. ಕಳೆದ ಜುಲೈನಲ್ಲೂ ಸಹ ಹೋಗಿ ಬಂದಿದ್ದಾರೆ. ಆಗ ಒಬ್ಬನೇ ಹೋಗಿದ್ದಾನೆ. ಒಳಗಡೆ ಹೋಗಿ ಒಳಗಡೆ ಎಲ್ಲ ಏನು ಮಾಡ್ಬೋದು, 13ನೇ ತಾರೀಕು ಡಿಸೆಂಬರು ಅದೇ ದಿನ ಮಾಡಬೇಕು, ಅದೇ ಟೈಮ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಜುಲೈನಲ್ಲಿ ಹೋಗಿ ಬಂದು ಅದಾದ ಮೇಲೆ ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಬಿಹಾರ್ನ ಯುವಕರು ಯುವತಿಯರೆಲ್ಲ ಸೇರಿ ಇದನ್ನು ಪ್ಲ್ಯಾನ್ ಮಾಡೋದ್ರ ಮುಖಾಂತರ ಪೂರ್ವ ನಿಯೋಜನೆ ಮಾಡಿಕೊಂಡು 10ನೇ ತಾರೀಕು ದೆಹಲಿಗೆ ಎಲ್ಲರೂ ಸೇರಿದ್ದಾರೆ. 10ನೇ ತಾರೀಕು ದೆಹಲಿಗೆ ಸೇರಿ 10ನೇ ತಾರೀಕು 12ನೇ ತಾರೀಕು ಸಾಯಂಕಾಲ ಇಂಡಿಯಾ ಗೇಟ್ ಮುಂದೆ ಮತ್ತೆ ಸಭೆ ಸೇರಿ ನನಗೆ ಒಂದೇ ಒಂದು ಪಾಸ್ ಮಾತ್ರ ನನಗೆ ಕೊಡ್ತಾರೆ, ಹಾಗಾಗಿ ಸಾಗರ್ ಶರ್ಮಾ ನಾನು ಹೋಗ್ತೀವಿ, ನೀವಿಬ್ಬರು ಆಚೆ ಇರಿ ಅಂತೇಳಿ ಇಬ್ಬರು ಇವತ್ತಿನ ಪ್ರತಿಭಟನೆ ನಾವಿಷ್ಟೆಲ್ಲ ಆದರೂ ಸಹ ಇವತ್ತು ಈ ಕೃತ್ಯ ಮಾಡಿದಂಥವ್ರನ್ನ ಬಂಧಿಸದೆ, ಅದಕ್ಕೆ ಸಪೋರ್ಟ್ ಮಾಡಿದಂಥವ್ರನ್ನ ಬಂಧಿಸದೆ, ಇದು ತಪ್ಪು, ಇದು ಸರಿ ಇಲ್ಲ ಅಂತೇಳಿ ದೇಶ ದೃಷ್ಟಿಯಿಂದ, ರಕ್ಷಣೆ ದೃಷ್ಟಿಯಿಂದ ಇದನ್ನು ಖಂಡಿಸಿದಂಥ ಅವ್ರನ್ನ ಬಂಧಿಸಿ ಅಂತಂತ ನಮ್ಮ ವಿವಿಧ ರಾಜ್ಯದ 16 ಸಂಸದರನ್ನು ಸಸ್ಪೆಂಡ್ ಮಾಡಿದಾರಲ್ಲ ಸ್ಪೀಕರ್ ಅವರು, ಅದಕ್ಕೋಸ್ಕರ ರಾಷ್ಟ್ರಪತಿಗಳು ಇದರಲ್ಲಿ ಭಾಗವಹಿಸಿ ಅವರನ್ನು ತಕ್ಷಣ ಬಂಧಿಸಬೇಕು ಅಂತೇಳಿ, ರಾಷ್ಟ್ರಪತಿಗಳ ಮಧ್ಯೆ ಭಾಗವಹಿಸಬೇಕು ಅಂತೇಳಿ ಇಲ್ಲಿ ಸಹಿ ಚಳವಳಿ ಮುಖಾಂತರ ಇವತ್ತು ನಾವು ಕಾರ್ಯಕ್ರಮ ರಾಜ್ಯ ಹಿಂದುಳಿದ ವರ್ಗದ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಸರ್.
ಮೈಸೂರು ಜಿಲ್ಲೆಯ ಹಿಂದುಳಿದ ವರ್ಗದ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದು. ಇದರ ಉದ್ದೇಶ ಏನು, ಮೊನ್ನೆ ಲೋಕಸಭಾ ಪಾರ್ಲಿಮೆಂಟ್ನಲ್ಲಿ ಏನು ಒಂದು ಅತ್ಯಂತ ನಡೀಬಾರ್ದ ಒಂದು ಕೆಟ್ಟ ಕೃತ್ಯ ನಡೆದಿದೆ. ಅದು ರಾಷ್ಟ್ರದ ಉದ್ದಗಲೂ ಕೂಡ ರಾಷ್ಟ್ರ ತಲೆ ತಗ್ತಕ್ಕಂಥ ಒಂದು ಕೆಲಸ, ರಕ್ಷಣದ ವೈಫಲ್ಯತೆ ಎದ್ದು ಕಾಣ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ತಕ್ಕಂಥದ್ದು ಒಂದಾದರೆ, ಇವತ್ತು 16 ಜನರನ್ನ ಬೇರೆ ಪಕ್ಷದ ಲೋಕಸಭಾ ಸದಸ್ಯರನ್ನ, ಸಂಸದರನ್ನ ನೀವು ಉಚ್ಚಾಟನೆ ಮಾಡಿದೆ, ಅಮಾನತು ಮಾಡಿದಿರಿ, ಈ ಒಂದು ಕಾರ್ಯಕ್ರಮ ಬರಬಾರ್ದು ಲೋಕಸಭಾ ಕಾರ್ಯಕ್ರಮಕ್ಕೆ ಅಂತೇಳಿ. ಅದೇ ಇದು ಮೂಲ ಕಾರಣ ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹ ಅವರು ಏನಾದ್ರು ಕೂಡ ಇವತ್ತು ಅವರು ಪತ್ರ ಅನುಮತಿಯನ್ನು ಕೊಡದೇ ಇದ್ದರೆ ಪಾರ್ಲಿಮೆಂಟ್ಗೆ ಹೋಗಲಿಕ್ಕೆ ಈ ಕೃತ್ಯ ನಡೀತಾ ಇರಲಿಲ್ಲ. ಅದಕ್ಕೆ ಮೊದಲನೇದಾಗಿ ಪ್ರತಾಪ್ ಸಿಂಹರವರನ್ನು ಉಚ್ಚಾಟನೆ ಮಾಡಿ ಅವ್ರನ್ನ ತನಿಖೆ ಒಳಪಡಿಸಿ ಅವ್ರ ಮೇಲೆ ಕ್ರಮ ತಗೋಬೇಕಂತೇಳಿ ಇವತ್ತು ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಆ ಪ್ರತಿಭಟನೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಮಾಡಿದ್ದೀವಿ. ಮತ್ತು ಕೇಂದ್ರ ಸರ್ಕಾರಕ್ಕೆ ರಾಷ್ಟ್ರಪತಿಗಳು ಇದ್ರ ಮಧ್ಯೆ ಪ್ರವೇಶ ಮಾಡಿ ಇವ್ರ ಮೇಲೆ ಅತ್ಯಂತ ಕಠಿಣ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತಾಯಿದ್ದೀನಿ.
ಸರ್, ಸಣ್ಣ ಸಣ್ಣ ವಿಚಾರಕ್ಕೂ ಫೇಸ್ಬುಕ್ ಲೈವ್ ಬಂದು ಏನೋ ಪ್ರತಿಕ್ರಿಯೆ ಕೊಡ್ತಿದ್ದಾರೆ ಪ್ರತಾಪ್ ಸಿಂಹ ಅವರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಸರ್ ಈಗ.
ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂದರೆ ತಪ್ಪು ಮಾಡಿದ್ದಾರೆ. ಯಾರು ಅವ್ರದ್ದೇ ಲೆಟರ್ ಕೊಟ್ಟು ಪಾಸ್ ನೀಡಿದ್ರು ಅವ್ರು ತಪ್ಪಾಗಿದೆ. ಇಲ್ಲದೇ ಇಷ್ಟೊತ್ತಿಗೆ ಅವ್ರ ಕಥೆನೇ ಯಾರೂ ಹಿಡಿಲಿಕ್ಕೆ ಆಗ್ತಿರಲಿಲ್ಲ, ಮಾಧ್ಯಮದ ಹುಲಿಯಾಗಿ ಓಡಾಡ್ಬಿಡ್ತಿದ್ರು. ಅದು ಅವ್ರು ತಪ್ಪು ಮಾಡಿದ್ದಾರೆ, that's why ಅವರು ಮೌನವಾಗಿದ್ದಾರೆ. ಇದು ಅವರು ಇವ್ರನ್ನ ಪ್ರತಾಪ್ ಸಿಂಹರವ್ರನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ, ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಇವ್ರನ್ನ ಬಂಧಿಸ್ತಕ್ಕಂಥ ಕೆಲಸನ ಮಾಡಬೇಕಾಗುತ್ತೆ.
ಓಕೆ ಸರ್, ಹೇಳಿ ಸರ್.
ನಮಸ್ಕಾರ, ನಾನು ಜೆ ಜೆ ಆನಂದ್ ಅಂತ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಮೈಸೂರು ಮತ್ತು ಕೊಡಗು ನಮ್ಮ ನಾಡಿನಲ್ಲಿ ಭಾಳ ರೆಸ್ಪೆಕ್ಟೇಬಲ್ ನಾಡು. ಯಾಕೆ ಅಂದರೆ ತಾಯಿ ಚಾಮುಂಡಮ್ಮ ನೆಲೆಸಿರುವಂಥ ನಾಡು, ತಲಕಾವೇರಿ ಫ್ರಮ್ ಅಲ್ಲಿಂದ ಇಲ್ಲಿಗೆ ಹರಿಯುವಂಥ ನಾಡು, ಜೀವಜಲ. ಹಾಗೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ವಾಸ ಮಾಡುವಂಥ ನಾಡು, ಮಹಾರಾಜರು ಆಳಿದಂಥ ನಾಡು. ಆದರೆ ನಮ್ಮ ಕಳೆದ 10 ವರ್ಷದಿಂದ ನಮ್ಮ ಸಂಸದರ ಬಗ್ಗೆ ನಮಗೇನು ಹೊಟ್ಟೆ ಕಿಚ್ಚಿಲ್ಲ, ಹೊಟ್ಟೆ ಉರಿ ಇಲ್ಲ. ಅವರು ಜನಗಳ ಜೊತೆ ಮಾತಾಡೋದು, ಜನಗಳ ಜೊತೆ ಬಿಹೇವ್ ಮಾಡೋದು, ಸೊ ಮೀಡಿಯಾ ಜೊತೆ ಡಿಸ್ಕಷನ್ ಮಾಡೋದು, ಮತ್ತು ಇಂಥ ಕೃತ್ಯ ಎಲ್ಲ ನೋಡಿದಾಗ ನನಗೆ ಅಂತಲ್ಲ, ಪ್ರತಿಯೊಬ್ಬ ವೋಟರ್ಗೆ, ಮತದಾರರಿಗೂ ಕೂಡ, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಬೇಜಾರಾಗುತ್ತೆ. ಪ್ರತಿಯೊಬ್ಬ ಪ್ರಜೆಗೂ ಕೂಡ ಬೇಜಾರಾಗುತ್ತೆ. ನಮ್ಮ ಮೈಸೂರಿನಲ್ಲಿ ಯಾರೂ ಕೂಡ ಈ ರೀತಿ ರಾಜಕೀಯ ಮಾಡಿಲ್ಲ. ಸೊ ನೀವು 10 ವರ್ಷದಿಂದ ಅವರು ಮೀಡಿಯಾದಲ್ಲಿ ಮಾತಾಡೋದು ನೋಡಿ, ಯಾವ್ದಾದ್ರು ಧರ್ಮಕ್ಕೆ ಬೈತಾರೆ, ಯಾವ್ದಾದ್ರು ಇನ್ನೊಬ್ಬರನ್ನ ಓಲೈಕೆ ಮಾಡ್ತಾರೆ, ಐದರ್ ಯಾರು ಬಿಗ್ ಲೀಡ್ರನ್ನ ಬೈಯಕ್ಕೆ ಹೋಗ್ತಾರೆ. ಸೊ ಹಾಗೆ ನಮ್ಮ ಪ್ರತಾಪ್ ಸಿಂಹ ಅವರು ಕಳೆದ 10 ಇಯರ್ಸಿಂದನೂ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಅವಮಾನ ಮಾಡಿಕೊಂಡೇ ಬಂದಿದ್ದಾರೆ. ಸೊ ಅದು ತುಂಬ ರಿಜಿಸ್ಟರ್ ಆಗಿರಲಿಲ್ಲ, ಅವಮಾನ ರಿಜಿಸ್ಟ್ರೇಷನ್ ಆಗಿರಲಿಲ್ಲ. ಈಗ ಥ್ರೂ ಎಂಟೈರ್ ಕಂಟ್ರಿಲಿ ರಿಜಿಸ್ಟ್ರೇಷನ್ ಆಗೋಯ್ತು, ಥ್ರೂಔಟ್ ವರ್ಲ್ಡಲ್ಲಿ. ಸೊ ಯಾರು ಪಾಸ್ ಕೊಟ್ಟಿದ್ದು? Pratap Simha is from where? So Mysuru Kodagu Lok Sabha ಕ್ಷೇತ್ರ. ಸೊ ಅಂತ ರಿಜಿಸ್ಟ್ರೇಷನ್ ಆಗೋಯ್ತು. ಈಗ ಯಾವುದೋ ರೆವಿನ್ಯೂ ಲ್ಯಾಂಡ್ ನಡೀತಾ ಇರುತ್ತೆ, ಎಲ್ಲ ಬೈತಾ ಇರ್ತಾರೆ, ಏನೋ ಆಗ್ತಾ ಇರುತ್ತೆ. ಬಟ್ ಇದು ತಾಯಿ ನಾಡದೇವತೆ ನೆಲೆಸಿರೋ ಅಂಥ ನಾಡು, ಯಾರೂ ಸರಿಗಿಲ್ಲದೆ ಇದ್ರೆ ಬಿಡೋದಿಲ್ಲ ಎಲ್ಲಾರನ್ನೂ ಕೂಡ. ಸೊ ಮೊದಲಿಂದನೂ ಭಾಳ ರೆಸ್ಪೆಕ್ಟಬಲ್ ಪ್ಲೇಸು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ವೆರಿ ರೆಸ್ಪೆಕ್ಟಬಲ್ ಪ್ಲೇಸು. ಲಾಸ್ಟ್ ಮಹಾರಾಜರು ಕೂಡ 2-3 ಸರಿ ಪಾರ್ಲಿಮೆಂಟ್ ಮಾಡಿದರು. ಅವರೆಲ್ಲೂ ಕೂಡ ಯಾರಿಗೂ ಬೈದಿರೋದು ನೋಡಿಲ್ಲ. ಸೊ ಜನ ಕೈ ಮುಗಿದ್ಬಿಟ್ಟು ಓಟ್ ಹಾಕೋರು ಅವ್ರಿಗೆ. ತದನಂತರ ಚಂದ್ರಪ್ರಭಾ ಅರಸ್ ಅವರು ಕೂಡ ಅವ್ರು ಯಾವುದೇ ಜಾತಿ ಜನ ಇದೆಲ್ಲ ಕ್ಯಾಲ್ಕುಲೇಷನ್ ಮಾಡ್ದೇ ಸೊ ನಾಡಿನ ಜನ ಓಟ್ ಹಾಕಿ ಗೆಲ್ಲಿಸಿದ್ರು. ತದನಂತರ ವಿಶ್ವನಾಥ್ ಇದ್ದರು, ತದನಂತರ ವಿಜಯ್ ಶಂಕರ್ ಇದ್ದರು. ಈ 10 ವರ್ಷದಲ್ಲಿ ಏನಾಯಿತು ಅಂತಲೇ ಗೊತ್ತಿಲ್ಲ. ಬಟ್ ಈ 10 ವರ್ಷದಲ್ಲಿ ಮಾನ್ಯ ಪ್ರತಾಪ್ ಸಿಂಹ ಕೆಲಸ ಮಾಡಿದರೆ ಒಳ್ಳೆ ಅವಕಾಶ ಇತ್ತು ರೀ. ಎಂಥ ಅವಕಾಶ ಇತ್ತು ಅಂದರೆ 10 ಇಯರ್ಸ್ ಅವ್ರದ್ದೇ ಪ್ರಧಾನಮಂತ್ರಿ ರೀ. 10 ವರ್ಷ ಅವರ ಪಕ್ಷದವರೇ ಪ್ರಧಾನಮಂತ್ರಿ. ಎಷ್ಟು ದುಡ್ಡು ತರ್ಬೋದಿತ್ತು, ಎಷ್ಟು ಕೆಲಸ ಮಾಡ್ಬೋದಿತ್ತು. ಯಾವುದೋ ಒಂದು ರಸ್ತೆ ಬಂದ್ಬಿಟ್ರೆ ಅದು ಬಂದ್ಬಿಡ್ತು.